Hi, hello, welcome back to my YouTube channel. ನಾನಿವತ್ತು ಮಹೀಂದ್ರಾ ಥಾರ್ ರಾಕ್ಸ್ನ ಡ್ರೈವ್ ರಿವ್ಯೂ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆನೇ ಥಾರ್ ರಾಕ್ಸ್ದು ಡೀಟೇಲ್ಡ್ ವಾಕ್ ಅರೌಂಡ್ ಮಾಡಿದ್ದೀನಿ. 4x4ಅಲ್ಲಿ ಏನೇನೆಲ್ಲ ಸ್ಪೆಸಿಫಿಕೇಷನ್ಸ್ ಬರುತ್ತೆ ಮತ್ತು ಆಫ್ ರೋಡ್ ಸ್ಪೆಸಿಫಿಕೇಷನ್ಸ್ ಕೂಡ ತುಂಬ ನೀಟಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಒಂದು ವೇಳೆ ನೀವು ವಿಡಿಯೋ ನೋಡಿಲ್ಲ ಅಂತಂದರೆ ಈ ಕಡೆ ಐ ಕಾರ್ಡಲ್ಲಿ ಬರ್ತಾ ಇರುತ್ತೆ, ಹೋಗಿ ಕ್ಲಿಕ್ ಮಾಡಿ ನೋಡ್ಬೋದು ನೀವು. ಆ್ಯಂಡ್ ನಾನಿವಾಗ ಡ್ರೈವ್ ಮಾಡ್ತಾ ಇರೋದು ಡೀಸೆಲ್ ವೇರಿಯಂಟು, ಅದು ಕೂಡ 4x4 top end variant. ಇವಾಗ 4x4 ಕೂಡ ಪ್ರೈಸಿಂಗ್ ರಿವೀಲ್ ಮಾಡಿದ್ದಾರೆ. ಆ್ಯಕ್ಚುಲಿ ಸರ್, ಪ್ರೈಸಿಂಗ್ ಎಷ್ಟಿದೆ 4x4ದು?
ಸರ್, 4x4 ನಿಮಗೆ ಸ್ಟಾರ್ಟ್ ಆಗೋದು ಬಂದು MX-5 diesel manual ಅಂತ, four wheel drive.
Okay.
So it's ex showroom price is ₹18,79,000.
On road?
So on road ಬಂದು ₹23,91,740 ಇದೆ.
ಓಕೆ, ಇವತ್ತು ನಾವು
ಸೊ ಇವಾಗ ನಾವು ಓಡಿಸ್ತಿರೋದು ಬಂದು AX7L ಅಂತ, diesel automatic four wheel drive.
Okay.
Ex showroom ಬಂದು ₹22,49,000 ಇದೆ.
Okay.
So on road all over it comes at ₹28,73,089.
Okay, so ನೋಡಿದ್ರೆ ಸ್ನೇಹಿತರೆ, almost diesel top end variant 28.75 lakh ಆಗುತ್ತೆ. ಪ್ರೈಸಿಂಗ್ ನೋಡಿದ್ರೆ it's quite expensive ಅಂತ ಅನ್ಸ್ಬೋದು, but what it offers and ಯಾವ ರೀತಿ ಇದನ್ನ ಬಿಲ್ಡ್ ಮಾಡಿದ್ದಾರೆ ಆ್ಯಂಡ್ ಇದ್ರ ಪರ್ಪಸ್ ಎಲ್ಲ ನೋಡಿದ್ರೆ it's quite value for money ಅಂತ ಹೇಳ್ಬೋದು. ಬಟ್ ಲಾಸ್ಟಲ್ಲಿ ಹೇಳ್ತೀನಿ ಏನಕ್ಕೆ ತಾರ್ ರಾಕ್ಸ್ನ ಕನ್ಸಿಡರ್ ಮಾಡ್ಬೋದು ಅಂತ. Because ಇದು ಒಂಥರ ಆಫ್ ರೋಡ್ ವೆಹಿಕಲ್, ಫ್ಯಾಮಿಲಿನೂ ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ಬೋದಾ, ಏನು ಕತೆ ಅಂತೆಲ್ಲ ಹೇಳ್ತೀನಿ ನಿಮಗೆ ಲಾಸ್ಟಲ್ಲಿ. ಏನಕ್ಕೆ ಡ್ರೈವ್ ರಿವ್ಯೂ ಇಷ್ಟು ಬೇಗ ಮಾಡಿದ್ದು ಅಂತಂದರೆ, ಅಕ್ಟೋಬರ್ 3ರಿಂದ ಅಫಿಷಿಯಲ್ ಆಗಿ ಬುಕಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಬುಕಿಂಗ್ ಮಾಡಬೇಕು ಅಂತಂದರೆ ನಿಮಗೆ ಫ್ಯಾಮಿಲಿಗೂ ಈ ಕಾರ್ ಸೂಟ್ ಆಗತ್ತಾ, ಹೆಂಗೆ, ಏನು ಕತೆ ಅನ್ನೋದು ಒಂದು ಇದ್ದೇ ಇರುತ್ತೆ ತಲೆಯಲ್ಲಿ ಪ್ರಶ್ನೆ. ಇವಾಗ ಕಾರ್ ಸ್ಟಾರ್ಟ್ ಮಾಡೋಣ. ಇದು ಬಂದು ಡೀಸೆಲ್ ಅಂತ ಹೇಳಿದೆ, 2.2 litre mHawk diesel engine ಇದು. 4 cylinder, 172 BHP power ಮತ್ತು 370 NM ಟಾರ್ಕ್ನ ಪ್ರೊಡ್ಯೂಸ್ ಮಾಡೋಂಥ ಡೀಸೆಲ್ ಇಂಜಿನು. ಸ್ಟಾರ್ಟ್ ಮಾಡ್ತೀನಿ ನೋಡಿ ಇವಾಗ. ನೋಡಿ ಗೈಸ್, ಆ್ಯಕ್ಚುಲಿ ಸ್ಟಾರ್ಟ್ ಆದಾಗ ಲೈಟಾಗಿ ಒಂದು ವೈಬ್ರೇಷನ್ ಬಂತು ಅನ್ನೋದು ಬಿಟ್ಟರೆ ರಿಫೈನ್ಮೆಂಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಗೈಸ್. ಸೀರಿಯಸ್ಲಿ ಸಖತ್ ಟಾಪ್ ನಾಚ್ ಅಂತ ಅನ್ನಿಸ್ತು ನನಗೆ. ಇನ್ನೊಂದು ಹೇಳೋದು ಮರ್ತೆ ಗೈಸ್, ಆ್ಯಕ್ಚುಲಿ ನಾನು ಒಂದು ಅನೌನ್ಸ್ಮೆಂಟ್ ಮಾಡಬೇಕಾಗಿತ್ತು. ನನ್ನ ಚಾನಲ್ ಆಲ್ಮೋಸ್ಟ್ 4,000 ಸಮಥಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆಲ್ಮೋಸ್ಟ್ 900 ಸಮಥಿಂಗ್ ಏನೋ ಬೇಕು 5Kಗೆ. ಸೊ ಆದಷ್ಟು ಬೇಗ 5K complete ಮಾಡಿ, because ಒಂದು ಸರ್ಪ್ರೈಸ್ ಇದೆ ನಿಮಗೆ. ನನ್ನ ಚಾನಲ್ನ ಒಂದು ಡಿಫ್ರೆಂಟ್ ಲೆವೆಲ್ಗೆ ಅಪ್ಗ್ರೇಡ್ ಮಾಡಬೇಕು ಅನ್ನೋ ಪ್ಲಾನಿಂಗಲ್ಲಿ ಇದ್ದೀನಿ ನಾನು. ಸೊ ಆದಷ್ಟು ಬೇಗ 5K subscribers ಮಾಡಿ ಆ್ಯಂಡ್ ಆದಷ್ಟು ಬೇಗ ರಿವೀಲ್ ಕೂಡ ಮಾಡ್ತೀನಿ. ಬ್ರೇಕ್ ಬಿಟ್ಟರೆ ಆ್ಯಕ್ಚುಲಿ ಅರ್ಧಕ್ಕೇನೆ ಕ್ಯಾಲಿಬ್ರೇಷನ್ ಮಾಡಿದ್ದಾರೆ, ತುಂಬ ಬಿಡಬೇಕು ಅನ್ನೋ ನೆಸೆಸಿಟಿ ಇಲ್ಲ. ಸೊ ಸಖತ್ ಸ್ಮೂತ್ ಅಂತ ಅನ್ಸುತ್ತೆ ಆಪ್ರೇಷನ್ ವೈಸು. ಫಸ್ಟ್ ಇಂಪ್ರೆಷನ್ಸ್ ಅಂತ ತಗೊಂಡ್ರೆ ಲಿಟ್ರಲಿ ಪೆಟ್ರೋಲ ಡೀಸೆಲ್ಲ ಗೊತ್ತೇ ಆಗಲ್ಲ ಗೈಸ್. ಮಹೀಂದ್ರಾನವ್ರದ್ದು ಇದೊಂದು ಟಾಪ್ ನಾಚ್ ಕ್ವಾಲಿಟಿನ ಪ್ರೊವೈಡ್ ಮಾಡ್ತಾ ಇದ್ದಾರೆ ಡೀಸೆಲಲ್ಲಿ. ಮುಂಚೆ ಎಲ್ಲ ಡೀಸೆಲ್ ಇಂಜಿನ್ ಅಂತಂದರೆ ಅದರದ್ದೇ ಆದಂಥ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಇತ್ತು, ಲೈಕ್ ಕ್ಲಾಟ್ರಿಂಗ್ ಆಗಿರ್ಬೋದು. ಬಟ್ ಈ ಪ್ರೆಸೆಂಟ್ ಬರ್ತಾರ ಮಹೀಂದ್ರ ಡೀಸೆಲ್ ಇಂಜಿನ್ ಕಾರ್ಗಳು ಮಾತ್ರ ನೆಕ್ಸ್ಟ್ ಲೆವೆಲ್ ರಿಫೈನ್ಮೆಂಟ್ ಕೊಡ್ತಾ ಇದ್ದಾರೆ. ಬಟ್ ಫಸ್ಟ್ ಇಂಪ್ರೆಷನ್ಸ್ ಮಾತ್ರ ಅದ್ಭುತ ಗೈಸ್. ಸೀರಿಯಸ್ಲಿ ಸಖತ್ ಸ್ಮೂತು, ಸಖತ್ ರಿಫೈನ್ಡು ಇಂಜಿನ್ ಮಾತ್ರ. ಒಂದು ಪ್ರಾಪರ್ ಆಫ್ ರೋಡ್ ವೆಹಿಕಲ್ ಅಂತಾನೆ ಅನ್ಸಲ್ಲ, ಅಷ್ಟು ಸ್ಮೂತ್ ಇದೆ. ಸೀರಿಯಸ್ಲಿ ಸಖತ್ ಇಂಪ್ರೆಸ್ ಮಾಡ್ತು ಮಾತ್ರ ನನ್ನ ಈ ಕಾರು. ಥಾರ್ ರಾಕ್ಸ್ ಏನಿದೆ ಲ್ಯಾಡರ್ ಫ್ರೇಮ್ ಮೇಲೆ ಬಿಲ್ಡ್ ಆಗಿರುವಂಥದ್ದು. ಅಂದರೆ ಮಹೀಂದ್ರನವರು ಎಮ್ ಗ್ಲೈಡ್ ಅಂತ ಹೇಳ್ತಾರೆ ಇದನ್ನು. ಸೊ ಲ್ಯಾಡರ್ ಫ್ರೇಮ್ ಕ್ಯಾರೆಕ್ಟರಿಸ್ಟಿಕ್ಸ್ ನಿಮಗೆ ಗೊತ್ತೇ ಇದೆ. ಟಿಪಿಕಲಿ ಬಾಡಿ ಮೂವ್ಮೆಂಟ್ ತುಂಬ ಇದೆ, ಬಟ್ ರೈಡ್ ಕ್ವಾಲಿಟಿ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಯಾಕೆ ಅಂತ ನಿಮಗೆ ಅಪ್ಕಮಿಂಗ್ ಪಾಯಿಂಟ್ಸಲ್ಲಿ ಹೇಳ್ತೀನಿ. ಪರ್ಫಾರ್ಮೆನ್ಸ್ ಮಾತ್ರ ಸಖತ್ ಸ್ಮೂತ್ ಇದೆ, ಹೆವಿ ಇಷ್ಟ ಆಯಿತು ಮಾತ್ರ. ಬಟ್ ಒಂದ್ಸಲ ಲಾಂಚ್ ಮಾಡಿ ಕಾರ್ ಹೆಂಗಿದೆ ಅಂತ ನೋಡೋಣ ಬನ್ನಿ.
Okay, 4500 RPMಗೆ red line ಆಗ್ತಿದೆ guys actually. Okay, that's the 0 to 100 guys. Almost 10 to 12 seconds ಹತ್ರ ತೊಗೊಬೋದು guys almost. Off road vehicle aspects wise, specifications wise, it is on a faster side. But good thing ಏನು ಅಂತಂದರೆ ಫಾಸ್ಟಾಗಿ ಹೋಗುತ್ತೆ, but it's not furious guys. ಅಂದರೆ ನಿಮಗೆ ಯಾವುದೇ ಥರದ ಹೆದರಿಕೆ ಕೊಡಲ್ಲ ಗಾಡಿ, ಅದೇ ಮೇನ್ ಅಡ್ವಾಂಟೇಜ್ ಇದರಲ್ಲಿ. ಹೆದರಿಕೆ ಕೊಡಲ್ಲ ಅಂತಂದರೆ in sense first time car ಬೈಯರ್ಸ್ಗೂ ಕೂಡ ಓಡಿಸಿದ ತಕ್ಷಣ ಏನು ಗುರು ಹಿಂಗೆ ಎಳಿತಾ ಇದೆ ಇದು ಅಂತ ಅನ್ಸೋದೇ ಇಲ್ಲ. ಫಸ್ಟ್ ಟೈಮ್ ಬೈಯರ್ಸ್ಗೂ ಕೂಡ ತುಂಬ ಫ್ರೆಂಡ್ಲಿಯಾಗಿ ಇಂಜಿನ್ ಟ್ಯೂನಿಂಗ್ನ ಮಾಡಿದ್ದಾರೆ. ಪವರ್ ಡೆಲಿವರಿ ಕಂಪ್ಲೀಟ್ಲಿ ಲೀನಿಯರ್ ಆಗಿ ಕೊಟ್ಟಿದ್ದಾರೆ. ಟಾಪ್ ಎಂಡಲ್ಲಿ ಅಂತ ಏನು ಪ್ರೋಗ್ರೆಸ್ ಕಾಣಲ್ಲ ನಿಮಗೆ. ಬಿಲೋ 1500 RPM ಸಣ್ಣ ಟರ್ಬೋ ಲ್ಯಾಗ್ ಕಾಣುತ್ತೆ ನಿಮಗೆ ಡೀಸೆಲ್ದು, but post that it will pull very strongly guys. Power delivery it's quite linear ಕಂಪ್ಲೀಟಾಗಿ, ಎಲ್ಲೂ ಒಂಥರ RPM ಅಲ್ಲಿ ಒಂದು ಸ್ಪೈಕ್ ಕಾಣಲ್ಲ. ಕಂಪ್ಲೀಟ್ಲಿ ಲೀನಿಯರ್ ಇರೋದ್ರಿಂದ ಯಾವುದೇ RPM ಅಲ್ಲಿ ಇದ್ರೂ ನೀವು ಬರಿ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ಅದು ರೆಸ್ಪಾಂಡ್ ಮಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾವುದೇ RPM ಅಲ್ಲಿ ಇದ್ರೂ ಇದು ಆರಾಮಾಗಿ ಎಳ್ಕೊಂಡು ಹೋಗಕ್ಕೆ ಸ್ಟಾರ್ಟ್ ಮಾಡುತ್ತೆ. That's the beauty. ಇವಾಗ ಹೈವೇಲಿ ಇದ್ದೀವಿ, ಎಡಾಸ್ ಚೆಕ್ ಮಾಡ್ಬಿಡೋಣ. ಡ್ರೈವರ್ ಅಸಿಸ್ಟೆನ್ಸ್ ಆನ್ ಮಾಡಿದ್ದೀನಿ. ಈಗ ನೋಡಿ, ಕ್ರೂಸ್ ಕಂಟ್ರೋಲ್ ಕೊಡ್ತೀನಿ ನಾನು. Adaptive cruise control stand by ಇದೆ ನೋಡಿ. 49, 50, 52, 53 ತನಕ ಕೊಟ್ಟಿದ್ದೀನಿ, ಬಟ್ ಸ್ಟಿಲ್ 48 ಅಲ್ಲೇ ಇದೆ. ಕಾಲು ಎತ್ಬಿಟ್ಟಿದ್ದೀನಿ ಕಂಪ್ಲೀಟಾಗಿ ನೋಡಿ. ಸ್ಟೇರಿಂಗ್ ಆಟೋಮೆಟಿಕ್ಕಾಗಿ ಅದೇ ತಗೋತಾ ಇದೆ, ಎಕ್ಸಲರೇಟ್ ಆಗ್ತಾ ಇದೆ. ಮುಂದೆ ಇರೋ ಗಾಡಿ ಪ್ರಕಾರನೇ ಇದು ಕೂಡ ಬ್ರೇಕಿಂಗ್ ಮಾಡ್ತಾರೆ. ಬಟ್ 53 ಕೊಟ್ಟಿರೋದು 52 ಇಲ್ಲೇ ಇದೆ. ಮುಂದ್ಗಡೆ ಗಾಡಿ ಅಡ್ಡ ಬಂತು. ಈಗ ನೋಡಿ ನೋಡಿ ಬ್ರೇಕ್ ಆಯಿತು. 51, 50 ಕಾಲು ಎತ್ಬಿಟ್ಟಿದ್ದೀನಿ ನೋಡಿ ಗೈಸ್. ರೈಟ್ ಲೆಗ್ ನೋಡಿ, ನಂದು ಲೆಫ್ಟ್ ಲೆಗು ಎತ್ತಿದ್ದೀನಿ, ನೋಡ್ಕೊಳ್ಳಿ ಬೇಕಾರೆ ನಿಮಗೆ ಕನ್ಫರ್ಮೇಷನ್ ಬೇಕು ಅಂದರೆ. So literally ADAS is working too fine guys actually. So 52 ಮತ್ತೆ ಬಂತು ನೋಡಿ ನೋಡಿ, keeps hands on steering wheel ಅಂತ ಬರ್ತಾ ಇದೆ. ಸೊ ಇದೊಂದು ಸೇಫ್ಟಿ ಫೀಚರು, ಯಾಕೆಂತಂದರೆ ಮುಂಚೆ X700 launch ಆದಾಗ ಹೆವಿ ತಿರ್ಕೆ ಶೋಕಿಗಳು ಮಾಡಿ ಮಹೀಂದ್ರನವರು ಈ ಥರ ಒಂದು ವಾರ್ನಿಂಗ್ ಕೊಡೋ ಥರ ಮಾಡಿಬಿಟ್ಟಿದ್ದಾರೆ.
ಒಂದಿಷ್ಟು ಜನ.
ಸೊ ಏನೂ ಮಾಡೋಕ್ಕಾಗಲ್ಲ. ಇವಾಗ ಸ್ಪೀಡ್ ಇನ್ಕ್ರೀಸ್ ಮಾಡೋಣ. ಓಕೆ, 65ಗೆ ಹಾಕಿದ್ದೀನಿ ಗೈಸ್. ನೋಡಿ ಇವಾಗ ಮುಂದಕ್ಕೆ ಹೋಗ್ತಾ ಇದೆ. ಇವಾಗ 80 ಇಡೋಣ, ನೋಡೋಣ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು. ಓಕೆ, ಸೊ 80ಗೆ ಇಟ್ಟಿದ್ದೀನಿ ನೋಡಿ, ಕಾಲು ಎತ್ತಿದ್ದೀನಿ ನಾನು. 85, 90 ಕೊಡೋಣ ತಡಿ, ಯಾಕೆ ಮುಂದೆ ಗಾಡಿ ಜಾಸ್ತಿ ಇದೆ, ಬಟ್ ಸ್ಟಿಲ್ ತಗೋತಾ ಇಲ್ಲ. ಈಗ ನೋಡಿ, ನಾನು ಇಂಡಿಕೇಟರ್ ಹಾಕ್ತೀನಿ, ಎಕ್ಸಲೇಟರ್ ಹಾಕಿ ಸ್ಟಾರ್ಟ್ ಆಯಿತು. ಇಂಡಿಕೇಟರ್ ಹಾಕ್ದಲೇ ನೀವು ಏನೋ ಸ್ಟೇರಿಂಗ್ ಎಳಿಯೋಕೆ ಹೋದ್ರೆ ತಗೊಳ್ಳಲ್ಲ ಗೈಸ್. ಈಗ ನೋಡಿ ಹೆಂಗೆ ಎಕ್ಸಲರೇಟ್ ಆಗ್ತಾರೆ, 74, 75, 78, literally it's accelerating guys. ಯಾಕೆ 90ಗೆ ನಾನು ಸೆಟ್ ಮಾಡಿರೋವಂಥದ್ದು, ಬಟ್ ಮುಂದ್ಗಡೆ ಗಾಡಿ ಇರೋದ್ರಿಂದ ಇಲ್ಲೇ ಬ್ರೇಕ್ ಮಾಡೋಕೆ ಸ್ಟಾರ್ಟ್ ಮಾಡ್ತು. So ADAS is working too fine guys. ಒಂದು ನನಗೆ ಏನು ಅಂದರೆ ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗ್ ಸಿಸ್ಟಮ್ ಮಿರರಲ್ಲಿ ಒಂದು ಕೊಡಬೇಕಾಗಿತ್ತು, ಅದೊಂದು ಕೊಟ್ಟಿದ್ರೆ ಆ್ಯಕ್ಚುಲಿ ಚೆನ್ನಾಗಿರೋದು. ಸೊ ಎಸ್, ಆಫ್ ಮಾಡೋಣ ಇವಾಗ, ನಾವೇ ಟೇಕ್ ಓವರ್ ಮಾಡೋಣ. ಓಕೆ, ಸೊ ನೋಡ್ತಿರ್ಬೋದು guys, actually performance is literally too good. Heavy ಇಷ್ಟ ಆಯಿತು ಮಾತ್ರ ನನಗೆ.
Wow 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 wow. Linear power delivery ಇದ್ರೂ ಸ್ಟಿಲ್ ಫೀಲ್ ಆಗೇ ಆಗುತ್ತೆ ಗೈಸ್. ಆ ಒಂದು ಡೀಸೆಲ್ ಟಾರ್ಕ್ ಅಷ್ಟು ಡೀಸೆಲ್ ಕ್ಯಾರೆಕ್ಟರಿಸ್ಟಿಕ್ ಸ್ಟಿಲ್ ಹೋಲ್ಡ್ ಮಾಡಿದೆ ಅಂತಾನೆ ಹೇಳ್ಬೋದು ಈ ಕಾರು. ಸೊ ಸೀರಿಯಸ್ಲಿ ಸಖತ್ ಇಷ್ಟ ಆಯಿತು. ಒಂದು ಸ್ಪಿರಿಟೆಡ್ ಡ್ರೈವಿಂಗ್ ಮಾಡ್ತೀರಾ ಅಂತಂದ್ರೂ ಅದನ್ನು ಕೂಡ ಈ ಕಾರ್ ಸಪೋರ್ಟ್ ಮಾಡತ್ತೆ. ಸೊ ಒಂಥರ ಟೆಕ್ಕಿ ಕಾರ್ ಅಂತಾನೆ ಹೇಳ್ಬೋದು ಆ್ಯಕ್ಚುಲಿ ಇದನ್ನು, because ADAS ಎಲ್ಲ ತುಂಬ ಫ್ಲಾಲೆಸ್ ಆಗಿ ವರ್ಕ್ ಆಗ್ತಾರೆ ಇಂಥ ಒಂದು ಆಫ್ ರೋಡ್ ವೆಹಿಕಲಲ್ಲೂ ಕೂಡ. ಸೊ ಇವಾಗ ನೋಡಿ, ಸ್ಪೀಡ್ ಚೆಕ್ ಲಿಮಿಟ್ ಅಂತ ತೋರಿಸ್ತಾರೆ. 60 ಇರೋದು ಈ ರೋಡಲ್ಲಿ, ಹಾಗಾಗಿನೇ ತೋರಿಸ್ತಾ ಇರೋಂಥದ್ದು. ಸೊ ಸ್ಪೀಡ್ ಸೈನ್ಸ್ ಕೂಡ ಡಿಟೆಕ್ಟ್ ಮಾಡಿ ಹೇಳತ್ತೆ ನಿಮಗೆ ರೋಡಲ್ಲಿ ಸ್ಪೀಡ್ ಲಿಮಿಟ್ ಎಷ್ಟಿದೆ ಅಂತ ಅನ್ನೋದು. So that's a good thing actually. High speed stability ಅಂತ ತಗೊಂಡ್ರೆ ಪೋಸ್ಟ್ 100 ಆ್ಯಂಡ್ 120ವರೆಗೂ ಕಾರ್ ತುಂಬ ಸ್ಟೇಬಲ್ ಆಗಿರುತ್ತೆ. ನಿಮ್ಗೆ ಎಲ್ಲೋ ಒಂಥರ ಹೆರಿ ಫೀಲ್ ಕೊಡಲ್ಲ. ಪೋಸ್ಟ್ that ಹೇರಿ ಫೀಲ್ ಕೊಡತ್ತೆ ಅಂತ ನಾನು ಹೇಳಲ್ಲ, ಬಟ್ 100, 120, 130ವರೆಗೂ ನಿಮ್ಗೆ ಏನೊಂದು ಕಾನ್ಫಿಡೆನ್ಸ್ ಇರುತ್ತೆ, ಆ ಕಾನ್ಫಿಡೆನ್ಸ್ ಅಷ್ಟು 120, 130 ಮೇಲೆ ಬರಲ್ಲ. ಈ ಕಾರ್ 120, 130 ಮೇಲೆ ಡ್ರೈವ್ ಮಾಡೋಕ್ಕೆ ಅಂತ ಕೊಟ್ಟಿರೋಂಥದ್ದಲ್ಲ ಗೈಸ್. ಆರಾಮಾಗಿ ಫ್ಯಾಮಿಲಿನ ಕೂರಿಸ್ಕೊಂಡು 100, 110ರಲ್ಲಿ ಕ್ರೂಸ್ ಮಾಡ್ಕೊಂಡು ಆರಾಮಾಗಿ ಒಂದು ಡೆಸ್ಟಿನೇಷನಿಂದ ಇನ್ನೊಂದು ಡೆಸ್ಟಿನೇಷನ್ಗೆ ಟಯರ್ಡ್ ಆಗದಲ್ಲೇ ರೀಚ್ ಆಗೋಕ್ಕೆ ಈ ಕಾರ್ನ ಮಾಡಿರೋವಂಥದ್ದು. So that's where it excels a lot guys. And actually ಇಲ್ಲಿ ಅಕೋಸ್ಟಿಕ್ ವಿಂಡ್ ಗ್ಲಾಸ್ ಅಂತೆಲ್ಲ ಕೊಟ್ಟಿದ್ದಾರೆ. ಪೋಸ್ಟ್ 100ವರೆಗೂ ಇದು ವಿಂಡ್ ನಾಯ್ಸ್ ಕಂಪ್ಲೀಟಾಗಿ ಅವಾಯ್ಡ್ ಮಾಡುತ್ತೆ, ಅದನ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಬಟ್ ಪೋಸ್ಟ್ 100 ಆರ್ 110 ಮೇಲೆ ಈ ಎ ಪಿಲ್ಲರು ಮತ್ತು ಗ್ಲಾಸಿಂದ ಸ್ವಲ್ಪ ಏರ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮಗೆ, because ಕಾರೇ ಒಂಥರ ಬಾಕ್ಸಿ ಸ್ಟ್ರಕ್ಚರಲ್ಲಿ ಇದೆ ಆ್ಯಂಡ್ ವಿಂಡ್ ಸ್ಕ್ರೀನ್ ಕೂಡ ತುಂಬ ಅಪ್ರೈಟ್ ಪೊಸಿಷನಲ್ಲಿ ಕೊಟ್ಟಿದ್ದಾರೆ. ಸೊ that's quite common ಅಂತಲೇ ಹೇಳ್ಬೋದು ಆ ಒಂದು ಬೇಸಿಸ್ ಮೇಲೆ. ಬಟ್ 100 ಮೇಲೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಗೈಸ್, because Mysuru ಅಂತ ಎಕ್ಸ್ಪ್ರೆಸ್ ಹೈವೇಲೇ ಸ್ಪೀಡ್ ಲಿಮಿಟ್ 100 ಮಾಡಿ ಇಟ್ಟಿದ್ದಾರೆ. ಸೊ ಈ ಗಾಡಿ 100 ಮೇಲೆ ಎಲ್ಲಿ ಹೋಗುತ್ತೆ ನನಗೂ ಗೊತ್ತಿಲ್ಲ. ನೀವು ಎಲ್ಲೇ ಹೈವೇ ತೊಗೊಂಡ್ರು ಸುತ್ತಮುತ್ತ ಬೆಂಗಳೂರು 100 ಸ್ಪೀಡ್ ಲಿಮಿಟ್ ಮಾಡಿ ಇಟ್ಟಿದ್ದಾರೆ. ಎಲ್ಲ ಕಡೆ ಕ್ಯಾಮ್ರಾ ಕೂಡ ಕೊಟ್ಟಿದ್ದಾರೆ. 100 ಮೇಲೆ ಹೋದರೆ ಪಟ್ಟಂತ ಫೈನ್ ಬರುತ್ತೆ ನಿಮ್ಮ ಮೊಬೈಲ್ಗೆ. ಸೊ ಪೋಸ್ಟ್ 100 ಮೇಲೆ ಎಲ್ಲೂ ನೀವು ಹೋಗೋಕ್ಕೂ ಆಗಲ್ಲ. So up to 100 this car excels a lot actually. So ನನ್ನ ಪ್ರಕಾರ 100ವರೆಗೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಕಾರ್ ರೈಡ್ ಮಾಡುತ್ತೆ. ಸ್ಟೇರಿಂಗ್ ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಲೈಟ್ ಆಗಿದೆ. ಪಿಂಕಿ ಫಿಂಗರ್ ಮಾಡ್ಬೋದು ನೋಡಿ, ಅಷ್ಟು ಲೈಟ್ ಆಗಿದೆ. ಅದು ಲೋಯರ್ ಸ್ಪೀಡ್ಸಲ್ಲಿ ಮಾತ್ರ. ಬಟ್ ಪೋಸ್ಟ್ 50 ಮೇಲೆ ಆ್ಯಕ್ಚುಲಿ ವೇಪ್ ಆಗುತ್ತೆ ನೋಡಿ. ಸ್ವಲ್ಪ ನನಗಾಗಲೇ ಸ್ಟೇರಿಂಗ್ ಟೈಟಲ್ಲೇ ಹೋಗ್ತಾ ಇದೆ. ಸ್ಟೇರಿಂಗು ಲೋಯರ್ ಸ್ಪೀಡ್ಸಲ್ಲಿ ಹೆವಿ ಲೈಟ್ ಅನ್ಸುತ್ತೆ ಗೈಸ್. ಅಂದರೆ ಸಿಟಿಲಿ ಓಡ್ಸೋಕ್ಕಾಗಿರ್ಬೋದು ಅಥವಾ ಪಾರ್ಕಿಂಗಿಗಾಗಿರ್ಬೋದು, ಸಿಟಿ ಮನೋವರಬಿಲಿಟಿಗಾಗಿರ್ಬೋದು ತುಂಬ ಹೆಲ್ಪ್ ಮಾಡುತ್ತೆ ಅದು ಲೋಯರ್ ಸ್ಪೀಡ್ಸಲ್ಲಿ ಲೈಟ್ ಇರೋದು. ಬಟ್ ಅದೇ ಲೈಟ್ನೆಸ್ ಹೈ ಸ್ಪೀಡಲ್ಲಿ ಇರುತ್ತಾ ಅಂದರೆ ನೋ ಗೈಸ್, ಆ್ಯಕ್ಚುಲಿ ವೇಪ್ ಆಗ್ತದೆ. ಫೀಲ್ ಆ್ಯಂಡ್ ಫೀಡ್ಬ್ಯಾಕ್ ವೈಸ್ ಒಂದು ರೇಂಜಿಗೆ ಬೆಟರ್ ಆಗಿದೆ. ಆ್ಯಂಡ್ ಕಮ್ಯುನಿಕೇಷನ್ ಇದೆಯಾ ಅಂತ ಕೇಳಿದ್ರೆ yes, it's not dead straight, but it's on communicative side. But ಏನೊಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಕಾರಲ್ಲಿ ನೋಡ್ತೀವಿ ನಾವು ಸ್ಟೇರಿಂಗು, ಆ ರೀತಿ ಇಲ್ಲ. ಬಟ್ ಒಂದು ಫ್ಯಾಮಿಲಿ ಕಾರ್ ಅಂತ ತಗೊಂಡ್ರೆ ಸ್ಟೇರಿಂಗ್ ಯಾವ ರೀತಿ ಕ್ಯಾಲಿಬ್ರೇಟ್ ಮಾಡಬೇಕೋ ಆ ಥರ ಈ ಸ್ಟೇರಿಂಗ್ನ ಕ್ಯಾಲಿಬ್ರೇಟ್ ಮಾಡಿದ್ದಾರೆ ಆ್ಯಕ್ಚುಲಿ ಮಹೀಂದ್ರನವರು. ತುಂಬ ಸ್ಟೇರಿಂಗ್ನ ಶಾರ್ಪ್ ರೀತಿಲಿ ಇದನ್ನ ಕ್ಯಾಲಿಬ್ರೇಟ್ ಮಾಡಿಲ್ಲ ಗೈಸ್. ಅಂದರೆ ಯಾವ ಥರ ಗೊತ್ತಾ, ಈಗ ನೋಡಿ, ಬಿಡ್ರೋ ದಾರಿ ನನಗೆ ಅಲ್ಲಿ ಹೋಗ್ತೀನಿ. ಈಗ ನೋಡಿ ಇವಾಗ.
ನೋಡಿ, ಹಿಂಗೆ ತಿರುಗಿಸಿದ್ರೆ ಪಟ್ ಅಂತ ಬರುತ್ತೆ ಆ್ಯಕ್ಚುಲಿ ಸ್ಟೇರಿಂಗು. ಸೊ ಒಂದು ರೇಂಜ್ಗೆ ಶಾರ್ಪ್ ಕೂಡ ಇದೆ, ಬಟ್ ತುಂಬ ಶಾರ್ಪ್ ರೀತಿಲಿ ಮಾಡಿಲ್ಲ. That's a good thing. ನಾನು ಅವಾಗಲೇ ಹೇಳ್ದಂಗೆ ಒಂಥರ ಕಂಫರ್ಟ್ ಓರಿಯೆಂಟೆಡ್ ಮತ್ತು ಫ್ಯಾಮಿಲಿ ಕಾರ್ಗೆ ಯಾವ ರೀತಿ ಬೇಕೋ ಆ ರೀತಿ ಇದನ್ನ ಮಾಡಿದ್ದಾರೆ. ಆ್ಯಂಡ್ ಇಷ್ಟು ದೊಡ್ಡ ಕಾರ್ಗೆ ಆ್ಯಕ್ಚುಲಿ ಬ್ರೇಕ್ಸ್ ಯಾವ ಥರ ಇದೆ ಅಂತ ಕೇಳಿದ್ರೆ it's quite on sharp side guys. Because ನೋಡಿ ಇವಾಗ ನೋಡಿ ನೋಡಿ ಬ್ರೇಕ್ ಹಿಡಿದ್ರೆ ಪಟ್ ಅಂತ ಬರ್ತಾರೆ. ABS ತುಂಬ ಚೆನ್ನಾಗಿ ಕ್ಯಾಲಿಬ್ರೇಟ್ ಮಾಡಿದ್ದಾರೆ. Because press ಮಾಡಿದ ತಕ್ಷಣ ABS intrusive ಆಗಲಿಲ್ಲ. ತುಂಬ ಪ್ಯಾನಿಕ್ ಬ್ರೇಕಿಂಗ್ ಮಾಡಿದ್ರೆ ಮಾತ್ರ ಇಂಟ್ರೂಸಿವ್ ಆಗುತ್ತೆ. That's a good thing. And brake pedal feel ಕೂಡ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ರಿಯರ್ ಡಿಸ್ಕು ಇರೋದ್ರಿಂದ ಆ ಒಂದು ಶಾರ್ಪ್ನೆಸ್ ಬ್ರೇಕಿಂಗಲ್ಲಿ ಇದ್ದೇ ಇದೆ. ಆ್ಯಂಡ್ ತುಂಬ ಹೆವಿ ಕಾರ್ ಆಗಿರೋದ್ರಿಂದ ಆ್ಯಂಡ್ ತುಂಬ ಟಾಲ್ ಬಾಡಿ ಡಿಸೈನ್ ಕೊಟ್ಟಿರೋದ್ರಿಂದ ನೋಸ್ ಡೈವ್ ಫೀಲ್ ಇದ್ದೇ ಇರುತ್ತೆ ಹಾರ್ಡ್ ಬ್ರೇಕಿಂಗಲ್ಲಿ. ನೋಸ್ ಡೈವ್ ಅಂದರೆ ಕಾರ್ ಒಂಥರ ಬ್ರೇಕ್ ಮಾಡಿದಾಗ ಹಿಂಗೆ ಬಗ್ಗತ್ತೆ ಗೈಸ್ ಮುಂದ್ಗಡೆ. Because engine front mounted ಕೊಟ್ಟಿರೋದ್ರಿಂದ nose dive feel ಇದ್ದೇ ಇರುತ್ತೆ. But braking is on a ಖಡಕ್ ರೀತಿ ಅಂತ ಹೇಳ್ಬೋದು. ಬಟ್ ಈ ಕಾರಲ್ಲಿ ಮೇನ್ ಹೈಲೈಟ್ ಅಂದ್ರೆ ಏನು ಗೊತ್ತಾ ಗೈಸ್, ಈ ಕಾರ್ ಇರುವಂತಹ ಪೊಸಿಷನ್ ಜಾಸ್ ಇದೆ ನೋಡಿ, ಅಲ್ಲಿ ಎಷ್ಟು ಕುಳ್ಳ ಕಾಣಿಸ್ತಾ ಇದೆ ನನಗೆ ಅಂತಂದ್ರೆ ಕಾರು ಯಪ್ಪ ಸಿಕ್ಕಾಪಟ್ಟೆ ಹೈಟಲ್ಲಿ ಕೂತಿದೀವಿ ಅನ್ಸ್ತಾ ಇದೆ ಗಾಡಿ ನನಗೆ. So it's on a commanding position guys. ನೀವು ಶಾರ್ಟ್ ಇದ್ರೂ ಕೂಡ ಅಂದರೆ 5.1, 5.2, 5.3 ಇದ್ರೂ ಕೂಡ ಸ್ಟಿಲ್ ನಿಮಗೆ ಬಾನೆಟ್ ವಿಸಿಬಲ್ ಇರುತ್ತೆ. ಆ ಮೂಲೆಯಲ್ಲಿ ಏನಿದೆ ಅನ್ನೋದು ತುಂಬ ಚೆನ್ನಾಗಿ ಕಾಣುತ್ತೆ. That's the beauty of this Mahindra Thar Roxx actually. And gear box ಬಗ್ಗೆ ಹೇಳಬೇಕು ಅಂತಂದರೆ ಗೇರ್ ಬಾಕ್ಸ್ ನಾವು ಹೇಳ್ದಂಗೆ it's 6 speed automatic ಸ್ನೇಹಿತರೆ. ಶಿಫ್ಟ್ಸ್ ಮಾತ್ರ ಹೆವಿ ಅಂದರೆ ಹೆವಿ ಸ್ಮೂತ್ ಆಗಿದೆ ಗೈಸ್. ಲಿಟ್ರಲಿ ಗೊತ್ತೇ ಆಗಲ್ಲ ಅಷ್ಟು ಸ್ಮೂತ್ ಇದೆ ಮಾತ್ರ. ಬಟ್ ಎಲ್ಲಿ ನಿಮಗೆ ಒಂದು ಲ್ಯಾಗ್ ಅನ್ಸೋದು ಅಂತಂದರೆ ತುಂಬ ಅಗ್ರೆಸಿವ್ ಡೌನ್ ಶಿಫ್ಟ್ಸ್ಗಳು ಬೇಕು ನಿಮಗೆ ಅಂತಂದರೆ ಕಾರ್ ಕೊಡಲ್ಲ ಗೈಸ್. ನಾನು ಇವಾಗಲೇ ಹೇಳ್ಬಿಡ್ತೀನಿ, ಆ ಥರ ಗೇರ್ ಬಾಕ್ಸ್ ಟ್ಯೂನ್ ಮಾಡೇ ಇಲ್ಲ ಅವರು. Because they don't want to tune it on aggressive side. Engine ಯಾವ ರೀತಿ ರೆಸ್ಪಾನ್ಸ್ ಇದೆ ಆ ರೀತಿ ಗೇರ್ ಬಾಕ್ಸ್ನ ಟ್ಯೂನ್ ಮಾಡಿದ್ದಾರೆ, ರೆಸ್ಪಾನ್ಸಿವ್ ಸೈಡ್ ಇದೆ. ಬಟ್ ಏನು ಅಂತಂದರೆ ಮ್ಯಾನ್ಯುವಲ್ ಮೋಡ್ಗೆ ಹಾಕ್ಕೊಂಡ್ರೆ ಇಲ್ಲಿ ರೈಟಿಗೆ ಸ್ಲಾಟ್ ಮಾಡಿದ್ರೆ ಗೇರು ಹೋಲ್ಡ್ ಆಗತ್ತೆ ಆ್ಯಕ್ಚುಲಿ. ನೋಡಿ ಇವಾಗ ಡೌನ್ ಶಿಫ್ಟ್ ಮಾಡ್ತೀನಿ ನೋಡಿ, ಫಸ್ಟ್ ಗೇರಿಗೆ ಬಂತು ಆ್ಯಕ್ಚುಲಿ. ಇದನ್ನು ಒತ್ತಿದ್ರೆ ನೋಡಿ ಆ್ಯಕ್ಚುಲಿ ಗೇರ್ ಅಪ್ ಶಿಫ್ಟ್ ಆಗ್ತಾನೆ ಇಲ್ಲ. ನಾನು ಅಪ್ ಶಿಫ್ಟ್ ಮಾಡೋವರೆಗೂ ಗೇರ್ ಹೋಲ್ಡಲ್ಲೇ ಇರುತ್ತೆ. That's the beauty actually. ನೋಡಿ 4500 ಆಲ್ಮೋಸ್ಟ್ 4,750ವರೆಗೂ ತೊಗೊಳತ್ತೆ ಸ್ನೇಹಿತರೆ. ನೋಡಿ ಇವಾಗ ಕೊಟ್ಟೆ, ಇವಾಗ ತಗೊಂತು. ಸೊ ಟ್ರಿಪ್ಟ್ರಾನಿಕ್ ಫಂಕ್ಷನ್ಸ್ ಕೂಡ ಇದೆ. ಪ್ಯಾಡಲ್ ಶಿಫ್ಟರ್ಸ್ ಕೊಟ್ಟಿದ್ರೆ ಚೆನ್ನಾಗಿರೋದು. ಬಟ್ ಎಸ್, ಟ್ರಿಪ್ಟ್ರಾನಿಕ್ ಫಂಕ್ಷನ್ಸ್ಗೆ ಹಾಕೊಂಡಾಗ ಸ್ವಲ್ಪ ನಿಮಗೆ ಲ್ಯಾಗ್ ಅಂತ ಅನ್ಸುತ್ತೆ. ಲೈಕ್ ಆಲ್ಮೋಸ್ಟ್ ಒಂದು 0.5 ಸೆಕೆಂಡ್ಸ್ ಅಷ್ಟು ಡಿಲೇ ಅಂತ ಅನ್ಸುತ್ತೆ ಶಿಫ್ಟ್ ಮಾಡಿದಾಗ. ಬಟ್ ಸ್ಟಿಲ್ ಗೇರ್ ಬಾಕ್ಸ್ ತುಂಬ ಸ್ಮೂತ್ ಆಗಿದೆ, ನಾರ್ಮಲ್ ಆಗಿ ಓಡಿಸ್ಕೊಂಡು ಹೋಗ್ತಾ ಇದೆ, ತುಂಬ ರೆಸ್ಪಾನ್ಸಿವ್ ಅಂತ ಅನ್ಸುತ್ತೆ. ಥ್ರಾಟಲ್ ಸೆನ್ಸಿಟಿವಿಟಿ ಅಂತ ತಗೊಂಡ್ರೆ ಅಗ್ರೆಸಿವ್ ಸೆನ್ಸಿಟಿವಿಟಿ ಅಂತ ಹೇಳ್ತೀವಲ್ಲ ಆ ರೀತಿ ಇಲ್ಲ. ನೀವು ಕೊಟ್ಟ ತಕ್ಷಣ ರೆಸ್ಪಾಂಡ್ ಮಾಡುತ್ತೆ. That's a good thing. Press ಮಾಡಿದ್ರೆ ಆಕ್ಚುಲಿ ಯಾವ RPM ಅಲ್ಲಿ ಇದೆಯೋ ಅದ್ರ ಪ್ರಕಾರ ಪುಲ್ಲಿಂಗ್ ತಗೊಳತ್ತೆ. ಬಟ್ ತುಂಬ ಲೋ RPM ಅಲ್ಲಿ ಇದ್ದೀರಾ ಅಂತಂದ್ರೆ ಡೌನ್ ಶಿಫ್ಟ್ ಕೂಡ ಇದು ಕೊಡತ್ತೆ. ಸೊ ಆ ರೀತಿ ಥ್ರಾಟಲ್ನ ಕ್ಯಾಲಿಬ್ರೇಟ್ ಕೂಡ ಮಾಡಿದ್ದಾರೆ. ಲೈನ್ ವ್ಯೂ ಮಾನಿಟರ್ ಕೂಡ ಇದೆ. ಇಲ್ಲಿ ನೋಡಿ, ಲೆಫ್ಟ್ ಇಂಡಿಕೇಟರ್ ಹಾಕಿದ್ರೆ ಇಲ್ಲಿ ಲೆಫ್ಟ್ ಕ್ಯಾಮ್ರಾ ಆಕ್ಟಿವೇಟ್ ಆಗುತ್ತೆ, ಅದೇ ರೈಟ್ ಇಂಡಿಕೇಟರ್ ಹಾಕಿದ್ರೆ ರೈಟ್ ಕ್ಯಾಮ್ರಾ ಆಕ್ಟಿವೇಟ್ ಆಗುತ್ತೆ. ಸಸ್ಪೆನ್ಷನ್ ಬಗ್ಗೆ ಮಾತಾಡಬೇಕು ಗೈಸ್, because ಅದೇ ಮೈನ್ ಹೈಲೈಟ್ ಆಕ್ಚುಲಿ ಈ ಕಾರಲ್ಲಿ. ಈ ಕಾರಲ್ಲಿ ಅಡ್ವಾನ್ಸ್ಡ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ ಗೈಸ್. Because ಈ ಕಾರು ಆಫ್ ರೋಡಿಂಗು ಮತ್ತೆ ಫ್ಯಾಮಿಲಿ ಓರಿಯೆಂಟೆಡ್ ಎರಡು ಮಾಡಿರೋದ್ರಿಂದ ಎರಡೂ ಈ ಕಾರ್ ಪರ್ಫಾರ್ಮೆನ್ಸ್ ಮಾಡಬೇಕು ಅಂತಂದ್ರೆ ಅಡ್ವಾನ್ಸ್ ಸಸ್ಪೆನ್ಷನ್ ಬೇಕೇ ಬೇಕಾಗಿತ್ತು. ಲಾರಿಗಳಿಗೆ ಲ್ಯಾಡರ್ ಆನ್ ಫ್ರೇಮ್ ಕೊಡುವಂಥದ್ದು, ಅದಕ್ಕೆಲ್ಲ ಸಸ್ಪೆನ್ಷನ್ ನೋಡಿದ್ರೆ ಲೀಫ್ ಸ್ಪ್ರಿಂಗ್ಸ್ ಬರುತ್ತೆ. ಲೀಫ್ ಸ್ಪ್ರಿಂಗ್ಸ್ ಏನಾದ್ರು ಈ ಕಾರ್ಗಳಿಗೆ ಕೊಟ್ಬಿಟ್ರೆ ಎತ್ತೆತ್ತೆತ್ ಬಿಸಾಕ್ಬಿಡುತ್ತೆ ಹಿಂದೆ ಕೂತಿರೋರ್ನ. ಅವರು ಸಸ್ಪೆನ್ಷನ್ನ ಬೇರೆ ತರ ಮಾಡಲೇಬೇಕಾಗಿತ್ತು. ಮುಂದ್ಗಡೆಗೆ ಇಂಡಿಪೆಂಡೆಂಟ್ ಡಬಲ್ ವಿಶ್ಬೋನ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ ಅಂಡ್ ಹಿಂದ್ಗಡೆಗೆ ವ್ಯಾಟ್ಲಿಂಗ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಈ ಸಸ್ಪೆನ್ಷನ್ ಅಲ್ಲಿ ಎರಡು ಟೆಕ್ನಾಲಜೀಸ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಗೈಸ್. ಮೊದಲನೇದು FDD ಅಂತ, ಅಂದ್ರೆ ಫ್ರೀಕ್ವೆನ್ಸಿ ಡಿಪೆಂಡೆಂಟ್ ಡ್ಯಾಂಪಿಂಗ್ ಅಂತ. ಅಂಡ್ ಎರಡನೇದು ಬಂದು MTVCL ಅಂತ, ಅಂದ್ರೆ multi tuning valve concentric land ಅಂತ. ಸೊ ಅದು ಒಂದು ಟೈಪ್ ಆಫ್ ಡ್ಯಾಂಪಿಂಗ್ ಗೈಸ್. ಇದು ಎರಡು ಏನಕ್ಕೆ ಕೊಟ್ಟಿದ್ದಾರೆ ಅಂತಂದ್ರೆ ಹೈ ಸ್ಪೀಡ್ಸ್ ಅಲ್ಲಿ ಒಂದು ಕಂಫರ್ಟ್ ಓರಿಯೆಂಟೆಡ್ ರೈಡ್ ಕ್ವಾಲಿಟಿಗೆ ಕೊಟ್ಟಿರೋವಂಥದ್ದು. ಆ್ಯಂಡ್ ಹಿಂದ್ಗಡೆಗೆ ವಾಟ್ಲಿಂಗ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ ಅಂತ ಹೇಳಿದೆ ನಾನು. ಅದರಿಂದ ಏನು ಯೂಸ್ ಅಂತಂದರೆ ಬಾಡಿ ಸೈಡ್ ವೇಸ್ ಮೂವ್ಮೆಂಟ್ ಏನಿರುತ್ತೆ ಅದನ್ನು ಕಂಟ್ರೋಲ್ ಮಾಡುತ್ತೆ. ಆ್ಯಂಡ್ ಕಾರ್ನರಿಂಗ್ಸ್ಗಳಲ್ಲಿ ಒಂದು ರೇಂಜ್ಗೆ ಹ್ಯಾಂಡ್ಲಿಂಗ್ ಚೆನ್ನಾಗಿ ಬರೋ ರೀತಿ ಅದು ಮಾಡುತ್ತೆ. ಆ ಎರಡು ರೀಸನ್ಗೆ ವಾಟ್ಲಿಂಗ್ ಸಸ್ಪೆನ್ಷನ್ ಹಿಂದ್ಗಡೆ ಕೊಟ್ಟಿರುವಂಥದ್ದು. ಆ್ಯಂಡ್ ಇನ್ನೂ ಒಂದು ಟೆಕ್ನಾಲಜೀಸ್ ಕೊಟ್ಟಿದ್ದಾರೆ ಗೈಸ್. ಏನು ಅಂತಂದರೆ AHRS ಅಂತ, ಅಂದರೆ ಅಡ್ವಾನ್ಸ್ ಹೈಡ್ರಾಲಿಕ್ ರಿಬೌಂಡ್ ಸ್ಟಾಪ್ ಅಂತ AHRS. ಇದೇನು ಮಾಡತ್ತೆ ಅಂತಂದರೆ, ಅಷ್ಟೇ ಗೈಸ್, ಓವರ್ಟೇಕ್ ಮಾಡ್ಬಿಡ್ತೀನಿ, ಓವರ್ಟೇಕ್ ಮಾಡಬೇಕು ಅನಿಸ್ತಾ ಇದೆ. ತುಂಬ ಕೆಟ್ಟ ಕೆಟ್ಟ ರೋಡ್ ಆಗಿರ್ಬೋದು, ಅಥವಾ ಡೀಪ್ ಪಾಟೋಲ್ ಆಗಿರ್ಬೋದು, ಅಥವಾ ಒಂದು ದಪ್ಪ ಸ್ಪೀಡ್ ಬ್ರೇಕರ್ ಆಗಿರ್ಬೋದು, ಅದ್ರ ಮೇಲೆ ಹತ್ತಿಸಿದಾಗ ಆ ಒಂದು ಹಾರ್ಶ್ನೆಸ್ ಆಗಿರ್ಬೋದು, ಇಂಪ್ಯಾಕ್ಟ್ ಫೀಲ್ ಆಗಿರ್ಬೋದು, ಯಾವುದನ್ನು ಕ್ಯಾಬಿನ್ ಒಳಗೆ ಕೊಡಲ್ಲ. It's because of this AHRS. ಎಲ್ಲದನ್ನು ಈ AHRS ತಗೊಳತ್ತೆ. ಇದು ತಗೊಳ್ಳೋದ್ರಿಂದ ಯಾವುದೇ ಒಂದು ಸ್ಪೀಡ್ ಬ್ರೇಕರ್ ಮೇಲೆ ದಪ್ಪದ ಮೇಲೆ ಹತ್ತಿಸಿದಾಗ ಹಿಂಗೆ ಗ್ಲೈಡ್ ಆಗುತ್ತೆ. ಗ್ಲೈಡ್ ಆಗೋದು ಅಂತಂದರೆ ಜಾರೋದು ಅಂತ ಹೇಳ್ತೀವಲ್ಲ ನಾವು, ಒಂಥರ ಸ್ಮೂತಾಗಿ ಹಿಂಗೆ ಸುಯ್ಕ್ ಅಂತ ಹಿಂಗೆ ಹೊರಟೋಗುತ್ತೆ. ಬಟ್ ಆ ಒಂದು ರಿಬೌಂಡ್ ಕೊಟ್ಟಿಲ್ಲ ಅಂತಂದಾಗ ಹಳ್ಳದ ಮೇಲೆ ಹತ್ತಿದ್ರಿ ಅಂತಂದ್ರೆ ಹಿಂಗೆ ತಡ್ಡ ಅಂತ ಒಳಗಡೆ ಫೀಲ್ ಕೊಡುತ್ತೆ ನಿಮಗೆ. ಸೊ ಅದನ್ನೇ ಈ AHRS ಮಾಡುವಂಥದ್ದು. ಫ್ಯಾಮಿಲಿ ಕಾರ್ಗೆ ಅಂತ ಮಾಡಿದ್ದಾರೆ. ರಿಯರ್ ಸಸ್ಪೆನ್ಷನ್ ತುಂಬ ಮ್ಯಾಟ್ರ್ ಆಗುತ್ತೆ. ಫ್ರಂಟ್ ಸಸ್ಪೆನ್ಷನ್ಗೆ FDD ಮತ್ತು MTVCL ಅಂತ. ಸೊ ಅದೆರಡೂ ಫ್ರಂಟ್ ಆ್ಯಂಡ್ ರಿಯರ್ ಎರಡು ಸಸ್ಪೆನ್ಷನ್ಗೂ ಕೊಟ್ಟಿದ್ದಾರೆ. ಬಟ್ ಇನ್ನೊಂದು ಎಕ್ಸ್ಟ್ರಾ ಏನು ಅಂತಂದರೆ ಹಿಂದ್ಗಡೆ ಸಸ್ಪೆನ್ಷನ್ಗೆ ಆ ಒಂದು ರಿಬೌಂಡ್ ಆ್ಯಡ್ ಅಪ್ ಮಾಡಿದ್ದಾರೆ. ಸೊ ಎಸ್, ಇದಿಷ್ಟು ಕೊಟ್ಟಿರೋದ್ರಿಂದ ಸಿಂಪಲಾಗಿ ಹೇಳಬೇಕು ಅಂತಂದರೆ ಆಫ್ ರೋಡ್ಗೆ ಹೋದಾಗ ಯಾವ ರೀತಿ ಸಸ್ಪೆನ್ಷನ್ ಬಿಹೇವ್ ಮಾಡಬೇಕು, ಮತ್ತು ಟ್ರಿಪ್ಸ್ ಹೋಗ್ತಾ ಇದ್ದೀರಾ ನಾರ್ಮಲ್ ರೋಡಲ್ಲಿ ಕಂಫರ್ಟ್ ವೇಗೆ ಯಾವ ರೀತಿ ಸಸ್ಪೆನ್ಷನ್ ಬಿಹೇವ್ ಮಾಡಬೇಕು, ಎರಡನ್ನೂ ಈ ಸಸ್ಪೆನ್ಷನ್ಗೆ ಟ್ಯೂನಿಂಗ್ ಕೊಟ್ಟಿದ್ದಾರೆ. ಅದಕ್ಕೆ ಅಡ್ವಾನ್ಸ್ಡ್ ಅಂತ ಈ ಸಸ್ಪೆನ್ಷನ್ಗೆ ಮಹೀಂದ್ರನವರು ಕರೆಯೋದು. ಸೊ ಯಾವ ಟೆರೈನ್ಗೆ ಯಾವ ರೀತಿ ಇದು ಬಿಹೇವ್ ಮಾಡಬೇಕು ಅಂತ ಅದೇ ಅಡಾಪ್ಟ್ ಮಾಡಿಕೊಂಡು ಆ ರೀತಿ ಬಿಹೇವ್ ಮಾಡುತ್ತೆ ಆ್ಯಕ್ಚುಲಿ ಈ ಕಾರು.
ಸೊ ಫ್ಯಾಮಿಲಿ ಟ್ರಿಪ್ಸ್ಗೆ ಥಾರ್ ರಾಕ್ಸ್ ಸೆಟ್ ಆಗತ್ತಾ ಅಂದರೆ ಎಸ್, ಸೆಟ್ ಆಗುತ್ತೆ ಗೈಸ್. ಬಟ್ ಮೊನೋಕಾಕ್ ಪ್ಲಾಟ್ಫಾರ್ಮ್ ಅಷ್ಟು ರೈಡ್ ಕ್ವಾಲಿಟಿ ಎಕ್ಸ್ಪೆಕ್ಟ್ ಮಾಡಬೇಡಿ, but still it's on a comfortable side. So long trips ಕೂಡ ಫ್ಯಾಮಿಲಿ ಜೊತೆ ಈ ಕಾರಲ್ಲಿ ಆರಾಮಾಗಿ ಮಾಡ್ಬೋದು. ಅಟ್ ಲಾಸ್ಟ್ ಯಾಕೆ ಈ ಥಾರ್ ರಾಕ್ಸ್ ತೊಗೋಬೇಕು ಅಂತ ಲಾಸ್ಟಲ್ಲಿ ಹೇಳ್ತೀನಿ ಅಂತ ಫಸ್ಟಲ್ಲೇ ಹೇಳಿದ್ದೆ. Firstly, it's a feature loaded car guys. ಒಂದು ಆಫ್ ರೋಡ್ ಕಾರಲ್ಲೂ ಇಷ್ಟೊಂದೆಲ್ಲ ಫೀಚರ್ಸ್ ಇದೆಯಾ ಅಂತ ಆಶ್ಚರ್ಯ ಆಗಬೇಕು, ಅಷ್ಟೊಂದು ಫೀಚರ್ಸ್ ತುಂಬಿ ತುಂಬಿ ಇಟ್ಟಿದ್ದಾರೆ ಇದರಲ್ಲಿ. So first point, it's a feature loaded car. Secondly, it's a practical car guys. 6 feet passenger ಕೂಡ ಕಂಫರ್ಟಬಲ್ ಆಗಿ ಟ್ರಾವೆಲ್ ಮಾಡ್ಬೋದು ಈ ಕಾರಲ್ಲಿ. ಬೂಟ್ ಸ್ಪೇಸ್ ಕೂಡ 450+ ಲೀಟರ್ಸ್ ಸಿಗುತ್ತೆ usable space, and storage space ಕೂಡ ಡೀಸೆಂಟ್ ಇದೆ. ನಿನ್ನೆ ಬಂದಿದ್ದ ಅಪ್ಡೇಟಲ್ಲಿ ಈ Thar Roxx diesel 4x4 brown interior ಕೂಡ ಆಪ್ಷನ್ ಆಗಿ ಕೊಡ್ತಿದ್ದಾರೆ. ಸೊ ಯಾರೆಲ್ಲ ವೈಟ್ ಇಂಟೀರಿಯರ್ ಬೇಗ ಗಲೀಜಾಗತ್ತೆ ಗುರು ಅಂತ ತಲೆ ಕೆಡ್ಸ್ಕೊತಾ ಇದ್ರಿ, ನಿಮಗೆಲ್ಲ ಹ್ಯಾಪಿ ನ್ಯೂಸ್ ಅಂತಲೇ ಹೇಳ್ಬೋದು. So now Thar Roxx is now even more practical ಅಂತ ಅನ್ಬೋದು. ಥರ್ಡ್ ಪಾಯಿಂಟ್ ಬಂದು ಈ ಕಾರು ಆಫ್ ರೋಡ್ಗೂ ಸಹಿ, ಆನ್ ರೋಡ್ ಟ್ರಿಪ್ಸ್ಗೂ ಜೈ.
ಎರಡನ್ನೂ 100% ಪ್ರಾಪರಾಗಿ ಮಾಡೋ ಡ್ಯುಯಲ್ ಕ್ಯಾರೆಕ್ಟರ್ ಇರೋ ಕಾರು. ಸೊ ಆಫ್ ರೋಡ್ಗೂ ಬೇಕು, ಫ್ಯಾಮಿಲಿ ಟ್ರಿಪ್ಸ್ಗೂ ಬೇಕು ಅಂದರೆ it's a perfect car for you guys. Fourth point ಬಂದು ಈ ಕಾರ್ಗಿರುವಂತಹ ರೋಡ್ ಪ್ರೆಸೆನ್ಸು. ಈ ಕಾರು ರೋಡ್ಗೆ ಬಂದರೆ ಆಡಿಲ್ ಕೂತಿರೋನು ಕೂಡ ತಿರುಗಿ ನೋಡೋಂಗೆ ಮಾಡತ್ತೆ ಅಂಥ ಕಾರಿದು. ಆ್ಯಂಡ್ ಹೈವೇಲಿ ಒಂದ್ಸಲ ಬ್ಲಿಪ್ ಮಾಡಿದ್ರೆ ಸಾಕು, ನೀವು ಮುಂದಿರೋ ಗಾಡಿಗೆ ಇಮ್ಮಿಡಿಯೇಟಾಗಿ ದಾರಿ ಕೊಡ್ತಾರೆ because of its size. ಒಟ್ನಲ್ಲಿ ಇದಕ್ಕಿರೋ ರೋಡ್ ಪ್ರೆಸೆನ್ಸ್ಗೆ ಕಾಸು ಅಂದರೂ ತಪ್ಪಿಲ್ಲ. ಫಿಫ್ತ್ ಪಾಯಿಂಟ್ ಬಂದು it's a value for money car guys. 29 ಲಕ್ಷದ ಒಳಗಡೆ ಯಾರು ಕೊಡ್ತಾರೆ ಗುರು ಈ ಥರದ ಕಾರು? ಈ ಕಾರು ಮಾಡ್ದಿರೋ ಕೆಲಸನೇ ಇಲ್ಲ. It's a 100% complete package car ಅನ್ಬೋದು, ಅಥವಾ ಟೋಟಲಿ it's a paisa vasool car ಅಂದರೂ ತಪ್ಪಿಲ್ಲ. ಸಿಕ್ಸ್ತ್ ಪಾಯಿಂಟ್ ಬಂದು ನಮ್ಮ ದೇಶದ ಬ್ರ್ಯಾಂಡ್ ಗುರು ಮಹೀಂದ್ರ. ನಮ್ಮ ದೇಶದ ಬ್ರ್ಯಾಂಡ್ ಕಾರ್ನ ತೊಗೊಳೋದ್ರಲ್ಲಿ ಒಂಥರ ಹೆಮ್ಮೆ ಅನ್ಸತ್ತೆ. ನಿಮಗೂ ಹಿಂಗೆ ಇದ್ದರೆ ಈ ಪಾಯಿಂಟ್ನ ಕನ್ಸಿಡರ್ ಮಾಡ್ಬೋದು. ಅಡಿಷ್ನಲಿ 7.1 ಹೇಳ್ತೀನಿ ಗೈಸ್. ಈ ಕಾರ್ಗೆ ಯಾವುದೇ ಥರದ ಮಾಡಿಫಿಕೇಷನ್ಸ್ ಮಾಡಿಸಿದ್ರು ಇದಕ್ಕಿರೋ ಗತ್ತು, ಹವಾ, ರಗಡ್ ಲುಕ್ ಮಾತ್ರ ಕಮ್ಮಿನೇ ಆಗಲ್ಲ. ಇನ್ನು ಟೇಸ್ಟ್ಫುಲ್ಲಾಗಿ ಮಾಡಿಫಿಕೇಷನ್ಸ್ ಮಾಡಿಸಿದ್ರೆ ಮಾತ್ರ ನೀವು ಬೆಂಕಿಗೆ ತುಪ್ಪ ಹಾಕಿದಾಗ ಹೇಗೆ ದಗ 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 ಅನ್ನತ್ತೋ ಹಾಗೆ ಇದ್ರ ರಗಡ್ ಲುಕ್ ಮಾತ್ರ ಇನ್ನೂ ಎನ್ಹಾನ್ಸ್ ಆಗತ್ತೆ ಅಂತ ಅನ್ಬೋದು.
So yes, these are the 7 points ನನಗನ್ಸಿದ್ದು guys. So ಇದಾಗಿತ್ತು Mahindra Thar Roxx review guys. I hope you guys enjoyed this vlog ಅಂತ ಅನ್ಕೋತೀನಿ. ಎಷ್ಟು ಡೀಟೇಲ್ಡಾಗಿ ಮಾಡಬೇಕು, ತುಂಬ ಡೀಟೇಲ್ಡಾಗಿ ಮಾಡಿದ್ದೀನಿ ನಾನು. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಂಟಿಲ್ then ಸರ್ವೇ ಜನ ಸುಖಿನೋ ಭವಂತು. ಪೀಸ್.